ದಕ್ಷಿಣ ಕರ್ನಾಟಕದಲ್ಲಿ ಕಬ್ಬು ಬೆಳೆಗಾರರ ಸಾಗಣೆ ಮತ್ತು ಕಟಿಂಗ್ ವೆಚ್ಚವನ್ನು ಸಕ್ಕರೆ ಕಾರ್ಖಾನೆ ಮಾಲೀಕರೇ ಭರಿಸಬೇಕು ಅಂತ ಆಗ್ರಹಿಸಿ ರಾಜ್ಯ ಸರ್ಕಾರ ಆದೇಶ ಹೊರಡಿಸಬೇಕು ಅಂತ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಯ ಕಾರ್ಯಾಧ್ಯಕ್ಷರಾದ ವಿದ್ಯಾಸಾಗರ್ ಅವರು ಒತ್ತಾಯಿಸಿದ್ದಾರೆ. ದಕ್ಷಿಣ ಕರ್ನಾಟಕದ ಮೈಸೂರು, ಮಂಡ್ಯ, ಚಾಮರಾಜನಗರ ಮತ್ತು ಕೊಡಗು ಜಿಲ್ಲೆಯಲ್ಲಿ ಕಬ್ಬು ಬೆಳೆಗಾರರು ಸಾಗಣೆ ಮತ್ತು ಕಟಿಂಗ್ ವೆಚ್ಚವನ್ನು ಭರಿಸಲಾಗದೆ ತೀವ್ರ ಸಂಕಷ್ಟಕ್ಕೀಡಾಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿಗಳು ಕೂಡಲೇ ಮಧ್ಯಪ್ರವೇಶಿಸಿ ರೈತರ ನೆರವಿಗೆ ಧಾವಿಸಬೇಕು ಅಂತ ಅವರು ಮನವಿ ಮಾಡಿಕೊಂಡರು. ಬೆಳಗಾವಿನಲ್ಲಿ ಸಕ್ಕರೆ ಕಾರ್ಖಾನೆಗಳಿಗೆ ನೀಡಿದ ಆದೇಶದಂತೆ ರಾಜ್ಯದ ಎಲ್ಲಾ ಸಕ್ಕರೆ ಕಾರ್ಖಾನೆಗಳು ಕಬ್ಬು ಸಾಗಣೆ ಮತ್ತು ಕಟಿಂಗ್ ವೆಚ್ಚವನ್ನು ಭರಿಸುವಂತೆ ಆದೇಶ ಹೊರಡಿಸಬೇಕು ಅಂತ ಅವರು ತಿಳಿಸಿದರು. ರೈತರ ಹೋರಾಟವು ಗುರ್ಲಾಪುರ ಮಾದರಿಯ ಹೋರಾಟದಂತೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದು ಮಾದರಿಯಾಗಿದೆ ಅಂತ ವಿದ್ಯಾಸಾಗರ್ ಅವರು ಬಣ್ಣಿಸಿದರು. ರೈತರು ನಡೆಸಿದ ನಿರಂತರ ಹೋರಾಟದ ಫಲವಾಗಿ ರಾಜ್ಯ ಸರ್ಕಾರ ಕಬ್ಬಿನ ಬೆಲೆಯ ದರವನ್ನು ಕ್ವಿಂಟಾಲ್ಗೆ 3,300 ರೂಪಾಯಿ ನಿಗದಿಪಡಿಸಿದೆ. ರೈತ ಮುಖಂಡರು ಮುಖ್ಯಮಂತ್ರಿಗಳ ಸಭೆ ಮತ್ತು ಜಿಲ್ಲಾಧಿಕಾರಿಗಳ ವಿಡಿಯೋ ಕಾನ್ಫರೆನ್ಸ್ನ ಮೂಲಕ ಭಾಗವಹಿಸಿದ್ದರು. ಹೋರಾಟದ ಮೂಲಕ ತಮ್ಮ ಬೇಡಿಕೆ ಈಡೇರಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಅಂತ ಅವರು ತಿಳಿಸಿದರು. ರೈತರ ಹೋರಾಟದ ಶಕ್ತಿಯಿಂದಾಗಿ ಮುಖ್ಯಮಂತ್ರಿಗಳು ಕಬ್ಬಿನ ಬೆಲೆಯ ದರವನ್ನು ಹೆಚ್ಚಿಸಿದ್ದಾರೆ. ಇದು ಕೇವಲ ಬೆಳಗಾವಿ ಭಾಗಕ್ಕೆ ಮಾತ್ರ ಸೀಮಿತವಾಗದೆ ಇಡೀ ರಾಜ್ಯಕ್ಕೆ ಅನ್ವಯಿಸಬೇಕು. ಅದರಲ್ಲೂ ಮುಖ್ಯವಾಗಿ ದಕ್ಷಿಣ ಕರ್ನಾಟಕದ ರೈತರಿಗೆ ಇದು ತಲುಪಬೇಕಾಗಿದೆ ಅಂತ ವಿದ್ಯಾಸಾಗರ್ ತಿಳಿಸಿದರು. ರೈತ ನಾಯಕರು, ಕನ್ನಡ ಪರ ಹೋರಾಟಗಾರರು, ಕಲಾವಿದರು, ವಕೀಲರು ಮತ್ತು ವಿದ್ಯಾರ್ಥಿಗಳು ಈ ಹೋರಾಟಕ್ಕೆ ಬೆಂಬಲ ನೀಡಿದ್ದಾರೆ. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದು ಐತಿಹಾಸಿಕ ಹೋರಾಟವಾಗಿದೆ ಅಂತ ಅವರು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು.
ರಾಜ್ಯಾಧ್ಯಕ್ಷರಾದ ಸುನ್ನಪ್ಪ ಪೂಜಾರಿ ಅವರ ನೇತೃತ್ವದಲ್ಲಿ ಬೆಳಗಾಂನ ಗುರ್ಲಾಪುರ್ನಲ್ಲಿ ಬಹುದೊಡ್ಡ ಹೋರಾಟ ನಡೀತು. ಇಡೀ ಭಾರತ ದೇಶದಲ್ಲಿ ಇವತ್ತು ರೈತ ಚಳವಳಿ ಅಂದರೆ ಗುರ್ಲಾಪುರ್ ಮಾದರಿ ಎನ್ನುವಷ್ಟು ಮಟ್ಟಿಗೆ ದೊಡ್ಡ ಮಟ್ಟದ ಚಳವಳಿ ನಡೀತು. ಬೆಳಿಗ್ಗೆಯಿಂದ ಸಾಯಂಕಾಲ ತನಕ 3ರಿಂದ 4 ಲಕ್ಷ ರೈತರು ಆ ಒಂದು ಜಾಗಕ್ಕೆ ಬಂದು ಹೋರಾಟಕ್ಕೆ ಬೆಂಬಲ ಕೊಟ್ಟರು. ಅವರು ಅಲ್ಲಿ ಒಂದೇ ಮಾತು ಹೇಳಿದ್ರು, ನಿಜವಾಗಿ ಶಾಸನ ಆಗಬೇಕಾದ್ರೆ, ನಿಜವಾಗಿ ನಮ್ಮ ಕಬ್ಬಿನ ಬೆಲೆ ಆಗಬೇಕು ಅಂದರೆ ನಮ್ಮ ಈ ಜಾಗದಲ್ಲಿ ಆಗಬೇಕು, ವಿಧಾನಸೌಧದಲ್ಲಿ ಆಗಬಾರ್ದು, DC ಕಚೇರಿಲಿ ಆಗಬಾರ್ದು. ಸನ್ಮಾನ್ಯ ಮುಖ್ಯಮಂತ್ರಿಗಳು 20ರಿಂದ 25 ರೈತರು ಬನ್ನಿ ಮಾತುಕತೆ ಆಡುವ, ಮೀಟಿಂಗ್ ಮಾಡುವ ಅಂದರು. ಅದನ್ನು ತಿರಸ್ಕಾರ ಮಾಡಿದ್ರು. ಅದ್ರ ನಾಳೆ ನಾವು ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ನೀವು DC ಆಫೀಸಲ್ಲೇ, ಬೆಳಗಾಂನ DC ಆಫೀಸಲ್ಲೇ ಮುಖ್ಯಮಂತ್ರಿ ಅವ್ರ ಜೊತೆ ನೇರವಾಗಿ ಮಾತಾಡಿ ಅಂತ ಹೇಳಿದ್ರು. ಅದನ್ನು ತಿರಸ್ಕಾರ ಮಾಡಿದ್ರು. ನೋಡಿ, ನಿಜವಾದ ಪ್ರಜಾಪ್ರಭುತ್ವ ದೇಶದಲ್ಲಿ ಏನಾಗಬೇಕಾಗಿತ್ತು ಆ ಕೆಲಸ ಈ ಹಸಿರು ಟವಲ್ನ ಸೈನಿಕರು ಬೆಳಗಾಂನಲ್ಲಿ ಮಾಡಿರೋಂಥದ್ದು. ಈಗೇನು 3,300 ರೂಪಾಯಿ ನಿಗದಿ ಮಾಡಿದರೆ ಕಬ್ಬಿಗೆ, ಇದು ಉತ್ತರ ಕರ್ನಾಟಕದ ಸಕ್ಕರೆ ಕಾರ್ಖಾನೆಗಳಿಗೆ ಮಾತ್ರ ಅಲ್ಲ, ಇಡೀ ರಾಜ್ಯಕ್ಕೆ ಅಂತೇಳಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಬೆಳಗಾಂನಲ್ಲಿ 40ಕ್ಕೂ ಹೆಚ್ಚು ಸಕ್ಕರೆ ಕಾರ್ಖಾನೆಗಳಿದೆ. ಅಲ್ಲಿ H&T harvesting and transporting ಎರಡನ್ನೂ ಕಳೆದು 3,300 ರೂಪಾಯಿನ ರೈತರುಗಳಿಗೆ ಹಾಕಂತ ಕೆಲಸ ಆಯ್ತಾ ಇದೆ. ದಕ್ಷಿಣ ಕರ್ನಾಟಕದ ಮೈಸೂರು, ಮಂಡ್ಯ, ಚಾಮರಾಜನಗರ, ಮೈಸೂರು ಮತ್ತು ಹಾಸನ ಈ ಭಾಗದಲ್ಲಿ, ಕೊಡಗು ಈ ಭಾಗದಲ್ಲಿ ಬೆಳೆದಿರೋಂಥ ಕಬ್ಬಿಗೆ ನಾವು ಕಟಿಂಗು ಮತ್ತು ಸಾಗಾಣಿಕೆ ವೆಚ್ಚವನ್ನು ರೈತರೇ ಭರಿಸ್ತಾ ಇದ್ದೀವಿ. ದಯವಿಟ್ಟು ಸನ್ಮಾನ್ಯ ಸಿದ್ದರಾಮಯ್ಯನವರೇ, ಈ ಕೂಡಲೇ ಇಲ್ಲೂ ಕೂಡ ಅದೇ ರೀತಿಯಲ್ಲಿ 1 ಟನ್ ಕಬ್ಬು ಸರಬರಾಜು ಮಾಡಿದ್ರೆ ರೈತರಿಗೆ ಅವರ ಅಕೌಂಟ್ಗೆ 3,300 ರೂಪಾಯಿ ಹೋಗಬೇಕು. ಸಾಗಾಣಿಕೆ ವೆಚ್ಚ ಮತ್ತು ಕಟಾವು ವೆಚ್ಚವನ್ನು ಕಾರ್ಖಾನೆ ಮಾಲೀಕರೇ ಭರಿಸಬೇಕು ಅಂತೇಳಿ ನೀವು ಆದೇಶ ಮಾಡಬೇಕು ಅಂತೇಳಿ ಈ ಮುಖಾಂತರ ಹೇಳ್ತಾ ಇದ್ದೀವಿ. ಈ ಒಂದು ಹೋರಾಟವನ್ನು ನಮ್ಮ ಸಂಘಟನೆಯ ರಾಜ್ಯಾಧ್ಯಕ್ಷ ಚುನ್ನಪ್ಪ ಪೂಜಾರಿ, ಶಶಿಕಾಂತ್ ಪಡಸಲಗಿ, ಮಹೇಶ್ ಸುಬೇದಾರ್ ಮತ್ತು ವಾಸು, ಇನ್ನಿತರ ನಮ್ಮ ಯುವ ನಾಯಕರು ಅಲ್ಲಿ ಪ್ರಕಾಶ್ ನಾಯಕ್ ಮತ್ತು ಅಲ್ಲಿ ಮಲ್ಲಣ್ಣ ಮುಂತಾದ ರೈತ ಸ್ನೇಹಿತರು ಮತ್ತು ನಾವು ಅಲ್ಲೇ ಇದ್ದು ನಮ್ಮ ರಘು ಅವರು, ನಮ್ಮ ಕೃಷ್ಣಾಪುರ ಮೋಹನ, ನಮ್ಮ ಮೈಸೂರು, ಮಂಡ್ಯ, ಚಾಮರಾಜನಗರ, ಕೊಡಗು, ಹಾಸನ ಭಾಗದ ರೈತರು ಅಲ್ಲಿದ್ದು ಆ ಹೋರಾಟಕ್ಕೆ ಬೆಂಬಲ ಕೊಡುವಂಥ ಕೆಲಸ ಮಾಡಿದ್ರು. ಕರ್ನಾಟಕ ರಾಜ್ಯ ರೈತ ಸಂಘ ರಾಜ್ಯಾಧ್ಯಕ್ಷರಾದ ಸುನ್ನಪ್ಪ ಪೂಜಾರಿ ಅವರ ನೇತೃತ್ವದಲ್ಲಿ ಬೆಳಗಾಂನ ಗುರ್ಲಾಪುರ್ನಲ್ಲಿ ಬಹುದೊಡ್ಡ ಹೋರಾಟ ನಡೀತು. ಇಡೀ ಭಾರತ ದೇಶದಲ್ಲಿ ಇವತ್ತು ರೈತ ಚಳವಳಿ ಅಂದರೆ ಗುರ್ಲಾಪುರ್ ಮಾದರಿ ಎನ್ನುವಷ್ಟು ಮಟ್ಟಿಗೆ ದೊಡ್ಡ ಮಟ್ಟದ ಚಳವಳಿ ನಡೀತು. ಬೆಳಿಗ್ಗೆಯಿಂದ ಸಾಯಂಕಾಲ ತನಕ 3ರಿಂದ 4 ಲಕ್ಷ ರೈತರು ಆ ಒಂದು ಜಾಗಕ್ಕೆ ಬಂದು ಹೋರಾಟಕ್ಕೆ ಬೆಂಬಲ ಕೊಟ್ಟರು.